ಬ್ಯಾಂಕ್ ಚೆಕ್ ಹಿಂಭಾಗದಲ್ಲಿ ಏಕೆ ಸೈನ್ ಮಾಡಬೇಕು? ಇಲ್ಲಿದೆ ನಿಜವಾದ ಕಾರಣ. ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಸಾಮಾನ್ಯವಾಗಿ ನಾವು ದೈನಂದಿನ ಜೀವನದಲ್ಲಿ ಹಲವಾರು ಕೆಲಸಗಳನ್ನು ಮಾಡುತ್ತೇವೆ. ಆದರೆ ಇವೆಲ್ಲ ನಮಗೆ ಒಂದು ಪ್ರಕ್ರಿಯೆ ಆಗಿರುತ್ತೆ ಅಷ್ಟೇ. ಇದಕ್ಕೆ ಕಾರಣ ಏನು, ನಾವು ಹೀಗೆಯೇ ಯಾಕೆ ಮಾಡಬೇಕು ಎಂದು ಪ್ರಶ್ನೆಯನ್ನು ಮಾಡಿಕೊಳ್ಳುವುದಿಲ್ಲ. ಒಂದು ವೇಳೆ ನಾವು ಮಾಡುತ್ತಿರುವ ಕೆಲಸ ಯಾಕೆ ಎನ್ನುವ ವಿಚಾರ ನಮಗೆ ತಿಳಿದರೆ ಆ ಕೆಲಸವನ್ನು ಮಾಡಲು ಇನ್ನಷ್ಟು ಆಸಕ್ತಿ ಮೂಡುತ್ತದೆ. ಉದಾಹರಣೆಗೆ ನಾವು ಬ್ಯಾಂಕಿನಲ್ಲಿ ಒಂದು ಚೆಕ್ ಬರೆದು ಹಾಕುತ್ತೇವೆ ಎಂದು ಭಾವಿಸಿ. ಚೆಕ್ ಬರೆಯುವಾಗ ಅದಕ್ಕೆ ಕೆಲವು ಅದರದ್ದೇ ಆದ ನಿಯಮಗಳು ಇವೆ. ನಾವು ಚೆಕ್ನಲ್ಲಿ ಒಂದು ಸಣ್ಣ ತಪ್ಪು ಮಾಡಿದರೂ ಕೂಡ ಆ ಚೆಕ್ ರಿಜೆಕ್ಟ್ ಆಗುವ ಸಾಧ್ಯತೆ ಇರುತ್ತದೆ. ಆದರೆ ಇಂತಹ ನಿಯಮಗಳನ್ನು ಯಾಕೆ ಮಾಡಿದ್ದಾರೆ ಎನ್ನುವ ಬಗ್ಗೆ ನಮಗೆ ಅರಿವು ಇರುವುದಿಲ್ಲ. ಪ್ರಮುಖ ವಿಚಾರದ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಬ್ಯಾಂಕ್ನಲ್ಲಿ ಚೆಕ್ನ ನಿಯಮಗಳು. ಇಂದು ನಾವು ಹೆಚ್ಚಾಗಿ ಡಿಜಿಟಲ್ ಪೇಮೆಂಟನ್ನು ನೆಚ್ಚಿಕೊಂಡಿದ್ದೇವೆ. ಆನ್ಲೈನ್ ಮೂಲಕವೇ ಎಲ್ಲ ರೀತಿಯ ಹಣಕಾಸಿನ ವ್ಯವಹಾರವನ್ನು ಕೂಡ ಮಾಡುತ್ತೇವೆ. ಆದಾಗ್ಯೂ ಕೆಲವು ಬ್ಯಾಂಕಿನ ಕೆಲಸಕ್ಕೆ ನಾವು ಚೆಕ್ ಬರೆಯುವ ಅನಿವಾರ್ಯತೆ ಇರುತ್ತದೆ. ದೊಡ್ಡ ದೊಡ್ಡ ಕಂಪನಿ ವ್ಯವಹಾರಗಳನ್ನು ಮಾಡುವಾಗ ಅಥವಾ ದೊಡ್ಡ ವ್ಯವಹಾರಗಳನ್ನು ಮಾಡುವಾಗ ಬ್ಯಾಂಕಿನ ಚೆಕ್ ಎನ್ನುವುದು ಬಹಳ ಮಹತ್ವದಾಗಿರುತ್ತದೆ. ಬ್ಯಾಂಕ್ನಲ್ಲಿ ಚೆಕ್ ಬರೆಯುವಾಗ ನಮ್ಮ ಹೆಸರು, ದಿನಾಂಕ, ಏಕೆ ಚೆಕ್ ಬರೆಯುತ್ತಿದ್ದೇನೆ, ಚೆಕ್ನ ಮೊತ್ತ ಎಷ್ಟು, ಎಲ್ಲ ಮಾಹಿತಿಗಳನ್ನು ಕಡ್ಡಾಯವಾಗಿ ಭರ್ತಿ ಮಾಡಬೇಕು. ನಂತರ ಚೆಕ್ನ ಬಲಭಾಗದ ಮೂಲೆಯಲ್ಲಿ ಒಂದು ಸಹಿಯನ್ನು ಕೂಡ ಮಾಡಬೇಕು. ಇಷ್ಟೆಲ್ಲ ಮಾಡಿದ ನಂತರವೂ ಬ್ಯಾಂಕ್ನ ಸಿಬ್ಬಂದಿಗಳು ಚೆಕ್ ನೀಡಿದರೆ ಹಿಂಭಾಗದಲ್ಲಿಯೂ ಒಂದು ಸಹಿ ಮಾಡುವಂತೆ ಹೇಳುತ್ತಾರೆ. ಇದಕ್ಕೆ ನಿಜವಾದ ಕಾರಣ ಏನು ಗೊತ್ತಾ? ನಿಜವಾದ ಕಾರಣ ತಿಳಿಸಿಕೊಡುತ್ತೇವೆ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಖಾತೆಗೆ ಹಣವನ್ನು ಹಾಕಲು ಅಥವಾ ಹಿಂಪಡೆಯಲು ಬ್ಯಾಂಕಿಗೆ ಚೆಕ್ಕನ್ನು ತೆಗೆದುಕೊಂಡು ಹೋಗುತ್ತೀರಿ. ಬರೆದ ನಂತರ ಅದನ್ನು ಕ್ಯಾಶಿಯರ್ಗೆ ಕೊಟ್ಟು ಹಣವನ್ನು ಹಿಂಪಡೆಯುತ್ತೀರಿ. ಇದು ಒಂದು ಪ್ರಕ್ರಿಯೆ. ಹಾಗಿದ್ದರೆ ಸರಿ, ಒಂದು ವೇಳೆ ಗ್ರಾಹಕರು ಪುನಃ ಬಂದು ತನ್ನ ಹಣವನ್ನು ಹಿಂತಿರುಗಿ ಕೊಡುವಂತೆ ಕ್ಯಾಶಿಯರ್ನನ್ನು ಕೇಳಿದರೆ ಆತನ ಬಳಿ ಯಾವುದೇ ಪುರಾವೆ ಇರುವುದಿಲ್ಲ. ಇದಕ್ಕಾಗಿ ಚೆಕ್ ಹಿಂಭಾಗದಲ್ಲಿ ಸಹಿ ಮಾಡಿಸಿಕೊಳ್ಳುತ್ತಾರೆ. ನಿಮ್ಮ ಚೆಕ್ಗೆ ಸಂಬಂಧಪಟ್ಟ ಎಲ್ಲ ಪ್ರಕ್ರಿಯೆಗಳು ಒಳಗೊಂಡಿವೆ ಎಂಬುದನ್ನು ಖಚಿತಪಡಿಸಿಕೊಳ್ಳುತ್ತದೆ. ಒಂದು ನಿಯಮವನ್ನು ಪಾಲಿಸುವುದಕ್ಕಾಗಿ ಈ ರೀತಿ ಚೆಕ್ ಹಿಂಭಾಗದಲ್ಲಿ ಸಹಿ ಹಾಕಿಸಿಕೊಳ್ಳುತ್ತಾರೆ. ಚೆಕ್ನ ಹಿಂಭಾಗದಲ್ಲಿ ಸಹಿ ಮಾಡಲು ಇನ್ನೊಂದು ಮುಖ್ಯವಾದ ಕಾರಣ ಏನೆಂದರೆ, ನೀವು ಟೋಕನೈಸ್ ಮಾಡಿದ ನಂತರ ಚೆಕ್ ಕಳೆದು ಹೋಗಿದೆ ಎಂದು ಭಾವಿಸಿ. ಅಂತಹ ಸಂದರ್ಭದಲ್ಲಿ ನಿಮ್ಮ ಪಡೆದುಕೊಂಡ ವ್ಯಕ್ತಿ ಬ್ಯಾಂಕಿಗೆ ಬಂದು ಹಣ ವಿತ್ಡ್ರಾ ಮಾಡಬಹುದು. ಹಿಂಭಾಗದಲ್ಲಿ ಸಹಿ ಮಾಡದೇ ಇದ್ದರೆ ವಂಚನೆ ಆಗಬಹುದು. ಚೆಕ್ ಹಿಂಭಾಗದಲ್ಲಿ ನೀವು ಸಹಿ ಮಾಡಿದ್ದು ನಿಮ್ಮ ಕಳೆದು ಹೋದ ಚೆಕ್ಕನ್ನು ಬ್ಯಾಂಕಿಗೆ ಯಾರು ತೆಗೆದುಕೊಂಡು ಬಂದಿದ್ದಾರೋ ಆ ವ್ಯಕ್ತಿಗೆ ಮತ್ತೊಮ್ಮೆ ಸಹಿ ಮಾಡಲು ಹೇಳಿದಾಗ ಆತನಿಗೆ ಸಹಿ ಮಾಡಲು ಗೊತ್ತಿಲ್ಲದೇ ಇದ್ದರೆ ಸಿಕ್ಕಿ ಹಾಕಿಕೊಳ್ಳುತ್ತಾನೆ.
ಚೆಕ್ನಲ್ಲಿ ಇರುವ ಸಹಿ, ಗ್ರಾಹಕರ ಪ್ಯಾನ್ ಸಂಖ್ಯೆ ಮೊದಲಾದ ದಾಖಲೆಗಳನ್ನು ಪರಿಶೀಲಿಸಿದ ನಂತರವಷ್ಟೇ ಹಣಕಾಸಿನ ವ್ಯವಹಾರವನ್ನು ಮಾಡಲಾಗುತ್ತದೆ. ಬ್ಯಾಂಕ್ ತನ್ನ ಹಾಗೂ ಗ್ರಾಹಕರ ಹಿತದೃಷ್ಟಿಯಿಂದ ಈ ಎಲ್ಲ ನಿಯಮಗಳನ್ನು ಮಾಡಿದೆ ಎನ್ನಬಹುದು. ಹಾಗಾಗಿ ಮುಂದಿನ ಬಾರಿ ಬ್ಯಾಂಕ್ನಲ್ಲಿ ಚೆಕ್ ಬರೆಯುವಾಗ ಚೆಕ್ನ ಹಿಂಭಾಗದಲ್ಲಿ ಸಹಿ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.